ಇ ಡಿಯವ್ರ ಕತೆ ಏನು ಅನ್ನುವಂಥದ್ದು ಹೇಳ್ತೀನಿ. ಇದು ಕುಮಾರಸ್ವಾಮಿಯವರ ಕೇತಗಾನಹಳ್ಳಿಯ ಕತೆ. ಈಗ ಮೊನ್ನೆ ದಿವಸ ನಮ್ಮ ಕಾಂಗ್ರೆಸ್ ರಾಜ್ಯಸಭೆ ಎಂ ಪಿಯವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ Pankaj Chaudhary, Union Home Minister for State, ಉತ್ತರವನ್ನು ಕೊಟ್ಟಿದ್ದಾರೆ. ಅವ್ರು ಕೇಳಿರೋ ಪ್ರಶ್ನೆ ಏನು? ಇಡೀ ದೇಶದಲ್ಲಿ ನೀವು ಎಷ್ಟು ರಾಜಕೀಯ ಪಕ್ಷಗಳ ಪ್ರಮುಖವಾದಂಥ M L A, M P ಮತ್ತು ಎಮ್ ಎಲ್ ಸಿಗಳನ್ನು ಇ ಡಿ ವ್ಯಾಪ್ತಿನಲ್ಲಿ ರೇಡ್ ಮಾಡಿದ್ದೀರಿ ಅಂತ ಪ್ರಶ್ನೆ. ಅದಕ್ಕೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ, ಪಟ್ಟಿ ಸಮೇತ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ, ಇಪ್ಪತ್ತೈದರವರೆಗೆ, ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಟ್ಟು M L A, M Ps and M L Cs ಅಷ್ಟೇ ನೂರ ತೊಂಬತ್ತ್ಮೂರು ಜನನ ರೈಡ್ ಮಾಡಿದ್ದಾರೆ. ನೂರ ತೊಂಬತ್ತ್ಮೂರು ಜನ ಇಡೀ ದೇಶದಲ್ಲಿ ಎಂ ಪಿಗಳು, ಹಾಲಿ ಎಮ್ ಎಲ್ ಎಗಳು ಮತ್ತು ಹಾಲಿ ಎಮ್ ಎಲ್ ಸಿಗಳನ್ನು ಇ ಡಿಯವರು ತನಿಖೆಗೊಳಪಡಿಸಿ ಅವರ ವಿರುದ್ಧ ಎಫ್ ಐ ಆರ್ನ ದಾಖಲು ಮಾಡಿ ತನಿಖೆಯನ್ನು ಮಾಡಿದ್ದಾರೆ. ತನಿಖೆ ಆದ ಮೇಲೆ ಅವರೇ ಇದನ್ನೇ ಕೊಟ್ಟಿದ್ದಾರೆ, ಅವರು ಕೊಟ್ಟಾರೆ. ಕನ್ವಿಕ್ಷನ್ಸ್ ನೂರ ತೊಂಬತ್ತ್ಮೂರು ಜನದಲ್ಲಿ ಪ್ರೂವ್ ಆಗಿ ಕನ್ವಿಕ್ಟ್ ಮಾಡುವಂಥದ್ದಕ್ಕೆ ರೆಕಮೆಂಡ್ ಆಗಿರುವಂಥದ್ದು ಎರಡೇ. Only two people have been convicted out of one ninety three. ಅಂದರೆ what is the percentage of rate of conviction? Percentage of rate of conviction is not even one percent, not even one percent. ಅಂದರೆ ನಿಮ್ಮ ಯೋಗ್ಯತೆ ಏನು ಅನ್ನೋದು ಗೊತ್ತು. ಆಮೇಲೆ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಇತರೆಯವ್ರನ್ನ ಯಾರ್ಯಾರು ಪೊಲಿಟಿಕಲ್ ಪಾರ್ಟಿಗಳಿಗೆ ಕ್ಲೋಸ್ ಆಗಿದ್ದಾರೆ, ಯಾರ್ಯಾರು ಬಿಸ್ನೆಸ್ ಪೀಪಲ್ ಇವರು ಮಾತು ಇನ್ನು ಕೇಳದೇ ಇರುವಂಥವ್ರು, ಅವ್ರನ್ನೆಲ್ಲ ಸೇರಿಸ್ಕೊಂಡ್ರೆ ಒಟ್ಟು ಅವ್ರದ್ದು ಇಂಥವ್ರಿಗೂ ಬುಕ್ ಆಗಿರೋದು ಏಳು ಸಾವಿರದ ಎಂಬತ್ತೆರಡು case. Political M L A, M P, M L C S ಬಿಟ್ಟು political non B J P political ಪಾರ್ಟಿಯವ್ರ ಜೊತೆ ಗುರುತಿಸ್ಕೊಂಡಿರುವಂಥವ್ರು ಏಳು ಸಾವಿರದ ಎಂಬತ್ತೆರಡು ಕೇಸಸ್ನ ಬುಕ್ ಮಾಡವ್ರೆ. ಅದು ಯಾವಾಗಿಂದ? ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಷ್ಟೇ, ಐದೇ ವರ್ಷ. ಎರಡು ಸಾವಿರದ ಹದಿನಾಲ್ಕಲ್ಲ, ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಕನ್ವಿಕ್ಷನ್ ಆಗಿರೋದು ಎಷ್ಟು? Forty two forty two. Conviction rate ಎಷ್ಟು? Zero point five nine percent. ಇದು ನಿಮ್ಮ ಇ ಡಿಯವರ ಯೋಗ್ಯತೆ. ಸಿದ್ದರಾಮಯ್ಯನವರ ಪತ್ನಿಯವರ ವಿಚಾರದಲ್ಲಿ ಇದ್ದಕ್ಕಿದ್ದಂಗೆ ಏಕ ಒಂದೇ ಒಂದು ಮೇಲ್ಗೆ ಸ್ನೇಹಮಯಿ ಕೃಷ್ಣ ಅವರು is a super director for E D.
ಇಡೀ ದೇಶ ಸದರ್ನ್ ಸದರ್ನ್ ಸ್ಟೇಟ್ಗೆ, ಸದರ್ನ್ ರೀಜನ್ಗೆ ಸ್ನೇಹಮಯಿ ಕೃಷ್ಣನೇ ಇ ಡಿ ಡೈರೆಕ್ಟ್ರು. ಅವ್ರು ಒಂದೇ ಒಂದು ಮಾಹಿತಿಯನ್ನು ಕೊಟ್ಟ ತಕ್ಷಣ ಪಟ್ಟಂತ ಇ ಡಿ ಅವರು ಕೇಸನ್ನ ದಾಖಲು ಮಾಡಿ ಅದೆಷ್ಟೋ ಒಂದು ಸಾವಿರದ ತೊಂಬತ್ತೈದು ಸೈಟ್ನ ಒಂದು ಸಾವಿರದ ಐನೂರು ಸೈಟ್ನ ಮುಟ್ಗೋಲು ಹಾಕೊಂಡಿದ್ದೀವಿ ಅಂತ ಅಂದರು. ಅಂದರೆ ದಯಮಾಡಿ ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೊತೀನಿ, ಮೂಡಾದಲ್ಲಿ ನಾವು ದಯಮಾಡಿ ಹೋಗಿ ಸರ್, ಅದೇ ಯಾವ್ದಾದ್ರು ಆ್ಯಕ್ಟಿವಿಟೀಸ್ ನಡೀತಾ ಇದೆ ನೋಡಿ, ದೇವ್ ಬೆಕೋ ಅಂತ ಇದೆ, ಸ್ಮಶಾನದ ರೀತಿ ಇದೆ, ಮೌನ ರೀತಿ. ಮೂಡಾನೇ ಅವನು ಯಾರೋ ಸ್ನೇಹಮಯಿ ಕೃಷ್ಣನ ಅವನ ತೆವಲಿಗೋಸ್ಕರ ಮೂಡಾನೇ ಮುಚ್ಚಿಸ್ಬಿಟ್ನಲ್ಲ ಸ್ವಾಮಿ. ಎಷ್ಟು ಜನಕ್ಕೆ ನನಗೆ ಯಾವ ಕೆಲಸನೂ ಆಗ್ತಾಯಿಲ್ಲ, ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ, ಎಲ್ಲ ಕೋರ್ಟಲ್ಲಿದೆ, ಎಲ್ಲ ಇ ಡಿನಲ್ಲಿದೆ. ಇ ಡಿ ಅವರು ಡೈರೆಕ್ಷನ್ಸ್ ಕೊಟ್ಬಿಟ್ಟಾರಂತ ಏನು ಮಾಡೋಂಗಿಲ್ಲ, ಒಂದು ಕಂದಾಯ ಕಟ್ಸ್ಕೊಳಕ್ಕಾಗ್ತಾ ಇಲ್ಲ, ಒಂದು ರೋಡ್ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಚರಂಡಿ ವ್ಯವಸ್ಥೆ ಸರಿ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿರೋ ಎಂಪ್ಲಾಯೀಸ್ಗಳೆಲ್ಲ ಟ್ರಾನ್ಸ್ಫರ್ ತಗೊಂಡು ಬೇರೆ ಕಡೆ ಬೇರೆ ಕಡೆ ಹೋಗ್ತಾವ್ರೆ. ಇಡೀ ಎಂಟೈರ್ ಮೂಡಾದಲ್ಲಿ ಇಪ್ಪತ್ತ್ಮೂರು ಇಂಜಿನಿಯರ್ಸ್ಗಳಿದ್ದವ್ರಿಗೆ ಒಬ್ಬನೇ ಒಬ್ಬ ಇಂಜಿನಿಯರು, ಒಬ್ಬನೇ ಇಂಜಿನಿಯರು ಅವನು ಹೋಗಿ ರೆಡಿ ಆಗೋನೆ ಮೇ ತಿಂಗಳಲ್ಲೇನೋ ರಿಟೈರ್ ಆಗ್ತದಂತೆ, ಅದಕ್ಕೋಸ್ಕರ ಕಾಯ್ಕೊಂಡಿದ್ದೀನಿ ಸ್ವಾಮಿ ನಾನು ಇಲ್ಲಿ. ಈ ವ್ಯವಸ್ಥೆಗೆ ತಂದ್ಬಿಟ್ನಲ್ಲ ಅವನ ಅವನ ಸ್ನೇಹಮಯಿ ಕೃಷ್ಣ ಅನ್ನೋ ಅವನ ತೆವಲಿಗೋಸ್ಕರ ಸಿದ್ದರಾಮಯ್ಯನವರ ಅಟ್ಯಾಕ್ ಮಾಡಬೇಕು ಅನ್ನುವಂಥ ಏಕದೃಷ್ಟಿಯಿಂದ ಸಂಪೂರ್ಣ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ನಲ್ವಡಿ ಕೃಷ್ಣರಾಜ ಒಡೆಯವರು ಕಟ್ಟಿದಂಥ ಸಂಸ್ಥೆಯನ್ನೇ ಮುಚ್ಚಿಸ್ಬಿಟ್ನಲ್ಲ, ಆ ಶಾಪ ತಟ್ಟಲ್ವ ಇವ್ರಿಗೆ? ಇದನ್ನು ಹೇಳಿ ಸ್ವಾಮಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.